ತುಂಬ ಒಳ್ಳೆ ಟೈಮಲ್ಲಿ ನಿಮಗೆ ಯಾಕೆ ಹೀಗಾಗುತ್ತೆ ಗೊತ್ತಾಗಲಿಲ್ಲ. ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ ಸರ್ ಫಸ್ಟು. ನಮಗಿಂತ ನೀವು ಮುಖ್ಯ. ನನಗೆ ನಿಮ್ಮ ಬಗ್ಗೆ ಭಾಳ ಕಾಳಜಿ. ಪರ್ಸನಲ್ಲಾಗಿ ನಮಗೆ ನಿಮ್ಮ ನಮ್ಮ ಬಾಂಧವ್ಯ.
ಸ್ಪೈನಲ್ ಕಾರ್ಡ್ ಏಟ್ ಆಗಿದೆಯಾ?
ಹೌದು ಸರ್, ಆಪರೇಷನ್ ಆಗಿದೆ ಸರ್. ಸ್ಪೈನಲ್ ಕಾರ್ಡ್ ನೆಕ್ ಹತ್ರ ಆಗಿದೆ ಸರ್, ನೆಕ್ ಹತ್ರ. ಅವತ್ತು ಒಳ್ಳೆ ನಿರ್ಧಾರ ಮಾಡಿ ಸರ್. ಇದು ನನ್ನ ಪ್ರಾಣ ಹೊಟ್ಟೋಗೋದು. ಒಂದು ಒಳ್ಳೆ ಜನ್ಮ ಕೊಟ್ಟಿದ್ದೀರಿ ನನಗೆ. ನಿಮ್ಮ ಬಾಂಧವ್ಯ, 40 ವರ್ಷಗಳ ಬಾಂಧವ್ಯ ನನಗೆ ಭಾಳ ಸಹಾಯ ಮಾಡ್ತದೆ ಸರ್. ತುಂಬ ಒಳ್ಳೇದು ಮಾಡಿದ್ರಿ.
ಜಲ್ದಿ ಹುಷಾರಾಗು.
ಧನ್ಯವಾದ ಸರ್, ಧನ್ಯವಾದ ಸರ್.
ಇವ್ರಿಗೆ ಹೇಳಿ ನಿಮಾನ್ಸ್ ಹೋಯ್ತಾ ಇದೀಯಾ?
ಅವ್ರೇನೋ ಡಾಕ್ಟ್ರು ನಿಮ್ಹಾನ್ಸ್ ಬ್ಯಾಡಿ, ನೀವು ಮನೆಗೆ ಹೋಗ್ಬಿಡಿ.
ನಿಮಾನ್ಸ್ ಡೈರೆಕ್ಟರ್ ಫೋನ್ ಮಾಡಿ ಹೇಳ್ದೆ ಈಗ.
ಹಾಂ, ಹೌದು ಸರ್, ಸರಿ ಸರ್, ಸರಿ ಸರ್, ನೋಡ್ತೀವಿ ಸರ್.
ಆ?
ಹಾಂ, ಅವರು ಮನೆಗೆ ಹೋಗಿ ಅಂದ್ರೆ ಸರ್ ಡಾಕ್ಟ್ರ್ ಯಾರೋ, ಅದಕ್ಕೆ ಯೋಚನೆ ಮಾಡ್ತೀನಿ. ನಿಮ್ಹಾನ್ಸ್ನವರೇ ಡಾಕ್ಟ್ರು ಹಾಸ್ಪಿಟ್ಲ್ ಬೇಡ, ಮನೆಗೆ ಹೋಗಿ ಅಂದರು, ಇನ್ಫೆಕ್ಷನ್ ಆಯ್ತದಂತೆ. ಅದಕ್ಕೆ ನಾನು ಯೋಚನೆ ಮಾಡ್ತಾ ಇದ್ದೆ ನೋಡಿ.
ಡೈರೆಕ್ಟರ್ ಹೇಳಿದ್ದೀನಿ.
ಸರಿ ಸರ್. ಅಲ್ಲದೆ ಯಾವುದೋ ಸುಖಿನೋ ಅಂತ ಯಾವುದೋ ಒಂದು ಚೆನ್ನಾಗಿದೆ ಅಂತ ಸರ್.
ಈಗ ತಾನೇ ಹೇಳ್ದೆ.
ಅದಕ್ಕೆ ಅವ್ರು ಇದಕ್ಕೆ ನೋಡೋಕೆ ಮಾಡ್ತಾ ಇದ್ದೆ ಸರ್.
ಎಲ್ಲಿಗೆ?
ಸುಖಿನೋ ಸುಖಿನೋ ಅಂತ ಚೆನ್ನಾಗಿದೆ ಅಂತ ಸರ್, ಫಿಸಿಯೋಥೆರಪಿ ಮಾಡೋದು. ಅದರಿಂದ ನಾವು ನೋಡ್ತೀವಿ ಸರ್. ನೀವು ಮಾತಾಡೋದು ಒಳ್ಳೇದಾಯಿತು ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.